ಎಲ್ಲರಿಗೂ ನಮಸ್ಕಾರ. GanakaRanga ರಿಜಿಸ್ಟರ್ಡ್ ಧಾರವಾಡ ಅರ್ಪಿಸುವ ಇನ್ನೂರ ಏಳನೇ ಕೋರೆಗಾಂವ್ ವಿಜಯೋತ್ಸವದ ಪ್ರಯುಕ್ತ ಕೋರೆಗಾಂವ್ ವಿಜಯ ಸ್ತಂಭ ಎಂಬ ಜಾನಪದ ಮಾದರಿಯ ಕವನ ಸ್ಪರ್ಧೆಗೆ ನಾನು ಡಾ.ಸುರೇಶ ನೆಗಳಗುಳಿ, ಮಂಗಳೂರಿನಲ್ಲಿ ಕಣಚೂರು ಆಯುರ್ವೇದ ಕಾಲೇಜಿನ ವೈದ್ಯಕೀಯ ನಿರ್ದೇಶಕ, ಮಂಗಳ ಆಸ್ಪತ್ರೆಯ ಮೂಲವ್ಯಾಧಿ ತಜ್ಞ ಶಸ್ತ್ರವೈದ್ಯ ಹಾಗೂ ಬರಹಗಾರ, ಒಂದು ಜಾನಪದ ಮಾದರಿಯ ಚೆಲ್ಲಿದರು ಮಲ್ಲಿಗೆಯ ಎಂಬ ಧಾಟಿಯ ಕವನವನ್ನು ವಾಚಿಸ ಬಯಸುತ್ತೇನೆ. ಕವನದ ಶೀರ್ಷಿಕೆ ಕೋರೆಗಾಂವ್ ವಿಜಯಗಾಥೆ. ಕೊಂದರು ದುರುಳರನು ಮಹಾರ ಜನರೆಲ್ಲರೂ, ಒಟ್ಟಾಗಿ ಸೇರುತ್ತ ಶೋಷಣೆ ಮಾಡಿದ ಪೇಶ್ವೆಯ ಕೂಟವನು. ಎರಡನೇ ಬಾಜಿರಾಯ ತೋರಿದ ಕೊಳಕು ನೀತಿ, ದಲಿತನ ನೆರಳು ಬಿದ್ದರೂ ಶಿಕ್ಷಿಸುವ ರೀತಿಯ ಕಾನೂನನು. ಭೀಮಾ ತೀರದಲ್ಲಿ ಕೊರಳಿಗೆ ಮಣ್ಣಿನ ಮಡಿಕೆ ಕಟ್ಟಿ, ಕೈಗೊಂದು ಕರಿದಾರ ಕಟ್ಟುವ ನಿಯಮಕ್ಕೆ ರೋಸಿದರು ಗ್ರಾಮ ಜನ. ಭಾರತದ ಮಹಾರಾಷ್ಟ್ರದಿ ಕೋರೆಗಾವಿನಲ್ಲಿ ದ್ವೇಷದ ನೀತಿಯ ಸಹಿಸದೆ ಜನರೆಲ್ಲ ಮಾಡಿದರು ಕದನವನು. ಬಹಳಷ್ಟು ಜನರಿದ್ದರು ಪೇಶ್ವೆಯ ಬಣದ ಬಳಿ, ಐದು ನೂರರ ಮಂದಿ ಇದ್ದರು ಹೆದರದೆ ಧೈರ್ಯದಿ ಸೆಣಸಿದರು. ಇಪ್ಪತ್ತ ಎರಡು ಜನ ಹರಿಸುತ್ತ.
ನೆತ್ತರನು, ಜೀವವ ತೆತ್ತರು ಗ್ರಾಮದ ಏಳಿಗೆಗೆ ಓಡಿಸಲು ದುರುಳರನು. ಕಾದಾಡಿ ಹರಿಸುತ್ತಲೀ ರಕ್ತದ ಕೋಡಿಯನು, ವಿಜಯ ಪತಾಕೆಯ ಹಾರಿಸಿ ಸ್ಥಾಪಿಸಲು ವಿಜಯದ ಸ್ತಂಭವನು. ದಲಿತರಿಗೆ ನೋವನ್ನು ಕೊಟ್ಟ ಪೇಶ್ವೆಯ ಗರ್ವವನು ಮುರಿದಂಥ ಕಥೆಯಿಂದ ಹುಟ್ಟಿತು ಇತಿಹಾಸ ನ್ಯಾಯದ ಹೋರಾಟವನು. ಕೊಂದರು ದುರುಳರನು ಮಹಾರ ಜನರೆಲ್ಲರೂ ಒಟ್ಟಾಗಿ ಸೇರುತ್ತಾ ಶೋಷಣೆ ಮಾಡಿದ ಪೇಶ್ವೆಯ ಕೂಟವನು, ಪೇಶ್ವೆಯ ಕೂಟವನು. ಎಲ್ಲರಿಗೂ ಧರ್ಮ ಧನ್ಯವಾದಗಳು. ಜೈ ಸಂವಿಧಾನ. ಶುಭವಾಗಲಿ. ನಮಸ್ಕಾರ.